Koo Koo T V. ಕೆರೆಬೇಲೆಂಬ ಹೆಸರಿನ ಊರಿತ್ತು. ಅಲ್ಲಿ ಆಕಾಶ್ ಪಕೋಡ ವ್ಯಾಪಾರ ಮಾಡ್ತಿದ್ದ. ಅದು ಮಳೆಗಾಲದ ಸಮಯ ಆಗಿತ್ತು. ಎಲ್ರೂ ಮಳೆಯಲ್ಲಿ ಆಕಾಶ್ ಪಕೋಡ ಅಂಗಡಿಗೆ ಬಂದು ಪಕೋಡ ತಿಂತಾ ಇದ್ರು. ಒಂದು ದಿನ ಆ ಊರಲ್ಲಿ ಜೋರಾಗಿ ಮಳೆ ಶುರು ಆಯ್ತು. ಆಗ ಅಲ್ಲಿ ಒಬ್ಬ ವ್ಯಕ್ತಿ ಆಕಾಶ್ ಹತ್ರ ಬರ್ತಾನೆ.
ಆಕಾಶ್, ಬೇಗ ಅಂಗಡಿನ ಕ್ಲೋಸ್ ಮಾಡು, ಮತ್ತೆ ಹೊರಡು, ಊರಿಗೆ ಪ್ರವಾಹ ಬರ್ತಾ ಇದೆ. ಏನ್ ನಿಜನಾ? ಹೌದು ಕಣೋ, ನಿಜ, ಬೇಗ ಹೊರಡು.
ಆಕಾಶ್ ತನ್ನ ಅಂಗಡಿನ ಕ್ಲೋಸ್ ಮಾಡಿ ಊರಿಂದ ಆಚೆ ಹೋಗ್ತಾನೆ. ಮತ್ತೆ ಆ ಊರಲ್ಲಿ ಜೋರಾಗಿ ಮಳೆ ಬರ್ತಿರೋದ್ರಿಂದ ಅಲ್ಲಿ ಪ್ರವಾಹ ಬರುತ್ತೆ. ಬರೀ ಮನೋಜ್ ಗದ್ದೆ ಬಿಟ್ಟು ಊರಿನ ಎಲ್ಲ ಗದ್ದೆಯ ಬೆಳೆಗಳು ನಾಶವಾಗಿದ್ವು. ಊರಲ್ಲಿ ಇದ್ರಿಂದ ತುಂಬಾನೇ ಸಮಸ್ಯೆ ಆಗುತ್ತೆ. ಈಗ ನಾವ್ ಏನ್ ತಿನ್ನೋದು? ಈ ಮಳೆಯಿಂದ ಈ ಹೊಲದಲ್ಲಿ ಬೆಳೆದಿರೋ ಎಲ್ಲ ಬೆಳೆಗಳು ನಾಶವಾಗ್ಬಿಟ್ವು.
ಪರವಾಗಿಲ್ಲ, ನೀವೆಲ್ಲ ನನ್ನ ಹತ್ರ ತಿನ್ನೋದಕ್ಕೆ ತರಕಾರಿಗಳನ್ನ ಖರೀದಿ ಮಾಡ್ಬೋದು. ಕೇವಲ ನನ್ನ ಹೊಲಕ್ಕೆ ಮಾತ್ರ ಈ ಪ್ರವಾಹದಿಂದ ಏನೂ ಆಗಿಲ್ಲ.
ಆಕಾಶ್ ತನ್ನ ಪಕೋಡ ಅಂಗಡಿಯನ್ನ ಮತ್ತೆ ಊರಲ್ಲಿ ಶುರು ಮಾಡ್ತಾನೆ. ಆದ್ರೆ ಅವನ ಹತ್ರ ಪಕೋಡ ಮಾಡಕ್ ಬೇಕಾಗಿರೋ ಸಾಮಗ್ರಿಗಳು ಇರ್ಲಿಲ್ಲ. ಆಗ ಅವನು ಮನೋಜ್ ಹತ್ರ ತರಕಾರಿಗಳನ್ನ ತರಕ್ಕೆ ಹೋಗ್ತಾನೆ.
ಅರೆ ಮನೋಜಣ್ಣ, ಮೂರ್ ಕೆಜಿ ಈರುಳ್ಳಿ ಕೊಡಿ. ಮತ್ತೆ ಮೂರ್ ಕೆಜಿ ಈರುಳ್ಳಿಗೆ ಎಷ್ಟಾಗುತ್ತೆ? ಈಗ ಈರುಳ್ಳಿಗೆ ಎಪ್ಪತ್ತು ರೂಪಾಯಿ ನಡೀತಾ ಇದೆ ಕಣಪ್ಪ. ಏನು ಎಪ್ಪತ್ತು ರೂಪಾಯಿ? ಅದು ಒಂದ್ ಕೆಜಿಗಾ? ಮನೋಜಣ್ಣ, ಇದು ತಪ್ಪು. ನಿಮ್ಗೆ ಗೊತ್ತಲ್ಲ ಊರಿನ ಪರಿಸ್ಥಿತಿ ಹೇಗಾಗಿದೆ ಅಂತ. ಜನಗಳ ಹತ್ರ ತಿನ್ನೋದಕ್ಕೆ ಆಹಾರ ಇಲ್ಲ, ಮತ್ತೆ ಅವ್ರಗಳ ಹೊಲ ಕೂಡ ಹಾಳಾಗಿದೆ. ಅವ್ರು ದುಡಿತಾ ಇದ್ದಿದ್ದೆ ಆ ಹೊಲದಿಂದ. ಈ ಸಮಯದಲ್ಲಿ ಜನಗಳಿಗೆ ಸಹಾಯ ಮಾಡೋ ಬದಲು ನೀವು ಅವ್ರನ್ನ ಲೂಟಿ ಮಾಡ್ತಾ ಇದ್ದೀರಾ. ಅಯ್ಯೋ ಆಕಾಶ್, ನಿನ್ ಹೊಟ್ಟೆ ನೀನ್ ತುಂಬಿಸ್ಕೊಳಪ್ಪ. ನಿನಗಂತೂ ಹಿಂದು ಮುಂದು ಯಾರೂ ಇಲ್ಲ. ಅಷ್ಟಿದ್ಮೇಲೆ ನೀನ್ ಬೇರೆಯವ್ರ ಬಗ್ಗೆ ಯಾಕೆ ಅಷ್ಟೊಂದು ಯೋಚನೆ ಮಾಡ್ತಾ ಇದೀಯಾ? ತಪ್ಪು, ಇದು ನಿಜವಾಗ್ಲೂ ತುಂಬಾ ದೊಡ್ಡ ತಪ್ಪು ಮನೋಜ್.
ಆಕಾಶ್ ಜನರ ಬೆಳೆಗಳು ನಾಶವಾಗಿರೋದನ್ನ ನೋಡ್ತಾನೆ ಮತ್ತೆ ಹೇಳ್ತಾನೆ,
ಒಂದು ಕಾಲ ಇತ್ತು, ಈ ಹೊಲ ಪ್ರತಿ ಜನಕ್ಕೂ ಹೊಟ್ಟೆ ತುಂಬಾ ಊಟ ಕೊಡ್ತಾ ಇತ್ತು. ಆದ್ರೆ ಇದೆಲ್ಲ ಬಂಜರ್ ಭೂಮಿ ತರ ಕಾಣಿಸ್ತಾ ಇದೆ. ಒಂದೇ ದಿನ ಇವರ ಎಷ್ಟೋ ವರ್ಷಗಳ ಪರಿಶ್ರಮ ಎಲ್ಲ ಹಾಳಾಗೋಗ್ಬಿಡ್ತು. ಊರವರೆಲ್ಲ ಹಸುವಿಂದ ನರಳಾಡ್ತಾ ಇದ್ದಾರೆ, ಎಲ್ರೂ ಹುಷಾರ್ ತಪ್ತಾ ಇದ್ದಾರೆ. ನನಗೆ ಪ್ರತಿ ಬಾರಿ ಹಾಗೆ ಈ ಸಲ ಕೂಡ ಏನು ಮಾಡಕ್ಕಾಗಿಲ್ಲ. ನನ್ನಿಂದ ಏನು ಪ್ರಯೋಜನ ಇಲ್ಲ.
ಆಕಾಶ್ಗೆ ಆ ಊರಿನ ಪರಿಸ್ಥಿತಿ ನೋಡಿ ಬೇಜಾರಾಗುತ್ತೆ. ಆ ನಾಶವಾಗಿದ್ದ ಹೊಲದ ಹತ್ರ ಅಲ್ಲಿ ಒಬ್ಬ ಸಮುದ್ರ ಲೋಕದ ರಾಜ ಪ್ರತ್ಯಕ್ಷ ಆಗ್ತಾನೆ.
ನಾನು ಸಮುದ್ರದ ರಾಜ. ಈ ಪ್ರವಾಹ ನಿಮ್ಮ ಊರಿಗೆ ಬಂದಿರೋದು ಇದು ನಾನ್ ಮಾಡಿದ ತಪ್ಪಿಂದಾನೇ ಬಂದಿದ್ದು. ನನ್ನ ಕ್ಷಮಿಸ್ಬಿಡು ಕಣಪ್ಪ. ಮಳೆ ಮಿತಿ ಮೀರಿ ಬಂದಾಗ ನಾನು ಸಮುದ್ರದ ನೀರನ್ನ ಸಮತೋಲನದಲ್ಲಿ ಇಟ್ಕೊಳಕ್ಕಾಗ್ಲಿಲ್ಲ. ಆ ಕಾರಣದಿಂದ ಈ ಊರಿಗೆ ಪ್ರವಾಹ ಬಂತು. ಇವತ್ತು ಜನರಿಗೆ ತಿನ್ನೋದಕ್ಕೆ ಏನೂ ಕೂಡ ಇಲ್ಲ, ಮತ್ ನಾನು ಅವ್ರಿಗೋಸ್ಕರ ಏನೂ ಕೂಡ ಮಾಡಕ್ಕಾಗ್ತಾ ಇಲ್ಲ. ನಾನೇ ನನ್ನ ತಪ್ಪನ್ನ ಸರಿ ಮಾಡ್ತೀನಿ ಈಗ. ಹೇಳು, ನೀನ್ ಈ ಊರ್ನವ್ರಿಗೆ ಸಹಾಯ ಯಾಕೆ ಮಾಡ್ಬೇಕು ಅಂತಿದ್ದೀಯಾ? ನಾನ್ ಜೀವನ ಪೂರ್ತಿ ಒಬ್ಬಂಟಿಯಾಗೇ ಇದ್ದೆ. ನನಗೆ ಈ ಊರ್ನವ್ರನ್ನ ಬಿಟ್ರೆ ನನಗಂತ ಬೇರೆ ಯಾರೂ ಕೂಡ ಇಲ್ಲ. ಈ ಊರ್ನವರೇ ನನ್ನ ಪರಿವಾರದವರು. ನನಗ್ ಗೊತ್ತು ಆಕಾಶ್, ನೀನ್ ಪಕೋಡ ಮಾರ್ತಿದ್ದೆ ಅಲ್ವಾ? ಆಕಾಶ್, ನಾನು ನಿನಗೆ ಯಾವ ವಸ್ತು ಕೊಡ್ತಾ ಇದ್ದೀನೋ ಅದರಿಂದ ನೀನು ಊರ್ನವ್ರಿಗೆ ಸಹಾಯ ಮಾಡು. ಎಲ್ಲಿ ತನಕ ಅವ್ರ ಹೊಲಗಳು ಸರಿಯಾಗೋದಿಲ್ವೋ ಅಲ್ಲಿ ತನಕ.
ಸಮುದ್ರ ಲೋಕದ ರಾಜ ಕೈಯನ್ನ ಮುಂದೆ ಮಾಡ್ತಾನೆ. ಅವನ್ ಕೈಯಲ್ಲಿ ಒಂದು ಪಾತ್ರೆ ಬರುತ್ತೆ ಮತ್ತೆ ಆ ಪಾತ್ರೆಯನ್ನ ಸಮುದ್ರದ ರಾಜ ಆಕಾಶನ್ಗೆ ಕೊಡ್ತಾನೆ.
ಈ ಪಾತ್ರೆ ಇಟ್ಕೊಂಡು ನಾನೇನ್ ಮಾಡ್ಲಿ ಮಹಾರಾಜ? ಪಕೋಡ ಮಾಡಕ್ಕೆ ಈರುಳ್ಳಿ ಮತ್ತೆ ಎಣ್ಣೆ ಕೂಡ ಬೇಕಾಗುತ್ತಲ್ಲ. ಇಲ್ಲ ಅಂದ್ರೆ ನಾನು ಪಕೋಡ ಮಾರ್ಬಿಟ್ಟು ಊರ್ನವ್ರಿಗೆ ಹೇಗ್ ಸಹಾಯ ಮಾಡ್ಲಿ? ಇದು ಯಾವುದೋ ಮಾಮೂಲಿ ಪಾತ್ರೆ ಅಲ್ಲ. ಇದಕ್ಕೆ ನಿನಗೆ ಎಣ್ಣೆಯ ಅವಶ್ಯಕತೆ ಬರಲ್ಲ. ಇದ್ರಲ್ಲಿ ನೀನ್ ಬರೀ ನೀರ್ ಹಾಕ್ ಸಾಕು, ಮತ್ತೆ ಯಾವುದೇ ತರಕಾರಿ ಅವಶ್ಯಕತೆನೇ ಇರಲ್ಲ. ಪ್ರವಾಹದಲ್ಲಿ ಬಂದಿರೋ ಕಲ್ಲುಗಳನ್ನ ಇದ್ರೊಳಗಡೆ ಹಾಕು, ಅವು ಪಕೋಡವಾಗಿ ಬದಲಾಗುತ್ತೆ.
ಆಕಾಶ್ ಆ ಪಾತ್ರೆನ ತಗೊಂಡು ಮನೆಗೆ ಹೋಗ್ತಾನೆ. ಮತ್ತೆ ಕಡಾಯಿ ಒಳಗಡೆ ನೀರನ್ನ ಹಾಕ್ತಾನೆ. ಮತ್ತೆ ಅದ್ರೊಳಗಡೆ ಕಲ್ಲನ್ನ ಹಾಕ್ತಾನೆ. ಅದು ಸ್ವಲ್ಪ ಹೊತ್ತಾದ್ಮೇಲೆ ಪಕೋಡ ಆಗಿ ಬದಲಾಗುತ್ತೆ.
ಇದಂತೂ ನಿಜವಾಗ್ಲೂ ಪಕೋಡ ಆಗಿ ಬದಲಾಯಿತು. ನಾನ್ ನಾಳೆಯಿಂದನೇ ಊರಲ್ಲಿ ಪಕೋಡ ಮಾರೋದಕ್ಕೆ ಶುರು ಮಾಡ್ತೀನಿ, ಅದು ಕೂಡ ಕಡಿಮೆ ಬೆಲೆಗೆ.
ಆಕಾಶ್ ಊರಲ್ಲಿ ಪಕೋಡ ವ್ಯಾಪಾರನ ಶುರು ಮಾಡ್ತಾನೆ. ಆಗ ಅಲ್ಲಿ ಬರ್ತಿರೋ ಒಬ್ಬ ವ್ಯಕ್ತಿ ಆಕಾಶ್ ಹತ್ರ ಪಕೋಡನ ತಿನ್ನಕ್ಕೆ ಬರ್ತಾನೆ.
ನನಗ್ ಸ್ವಲ್ಪ ಪಕೋಡ ಕೊಡು ಮಗನೇ. ನನಗೊಬ್ಳು ಚಿಕ್ಕ ಮಗಳಿದ್ದಾಳೆ, ಅವಳು ಕೂಡ ತುಂಬಾ ದಿನಗಳಿಂದ ಏನೂ ತಿಂದಿಲ್ಲ. ಅವಳ ಆರೋಗ್ಯ ಕೂಡ ಸರಿ ಇಲ್ಲ. ಕೊಡು ಮಗನೇ, ಸ್ವಲ್ಪ ತಿನ್ನೋದಕ್ಕೆ ಪಕೋಡ ಕೊಡು. ನೀವು ಚಿಂತೆ ಮಾಡಕ್ ಹೋಗ್ಲೇಬೇಡಿ, ನಾನು ಖಂಡಿತವಾಗ್ಲೂ ಕೊಡ್ತೀನಿ. ಅದ್ರ ದುಡ್ಡು ಕೊಡೋ ಅವಶ್ಯಕತೆ ಏನೂ ಇಲ್ಲ. ನೀವು ಕೇವಲ ನಿಮ್ಮ ಮತ್ತೆ ನಿಮ್ಮ ಮಗಳ ಆರೋಗ್ಯ ನೋಡ್ಕೊಳ್ಳಿ ಸಾಕು. ಮತ್ತೆ ಇದ್ ತಗೊಳ್ಳಿ, ಒಂದ್ ಪ್ಲೇಟ್ನ ಇಲ್ಲೇ ತಿಂದ್ಬಿಡಿ.
ಆ ವ್ಯಕ್ತಿ ಆ ಪಕೋಡನ ತಿನ್ನುವಾಗ ಅವನ್ಗೆ ಹೋದ್ ಜೀವ ಮತ್ತೆ ಬಂದಷ್ಟೇ ಖುಷಿ ಆಗುತ್ತೆ. ಆ ಪಕೋಡನ ತಿಂದು ಅವನ್ ಹೊಟ್ಟೆ ನೋವು ಮಾಯವಾಗ್ಬಿಡುತ್ತೆ.
ಇದಂತೂ ಚಮತ್ಕಾರಿ ಪಕೋಡ. ಇದನ್ನ ತಿಂತಿದ್ದ ಹಾಗೆ ನನ್ನ ಹಸುವೆಲ್ಲ ಹೋಗ್ಬಿಡ್ತು. ನನ್ನ ಆರೋಗ್ಯ ಕೂಡ ಸುಧಾರಿಸಿದೆ ಅನ್ಸುತ್ತೆ. ಇದು ಜಾದುವಿನ ಪಕೋಡ. ನಾನಿದ್ನ ಕಲ್ಲಿಂದ ತಯಾರು ಮಾಡಿರೋದು. ಇದನ್ನ ತಿಂತಿದ್ದಾಗೆ ಜನರ ಆರೋಗ್ಯ ಕೂಡ ಸುಧಾರಿಸುತ್ತೆ.
ಆಕಾಶ್ ಆ ವ್ಯಕ್ತಿಗೆ ಎಲ್ಲಾ ವಿಷಯವನ್ನ ಹೇಳ್ತಾನೆ. ಮತ್ತೆ ನಿಧಾನವಾಗಿ ಊರಿನ ಜನರು ಆಕಾಶ್ ಮಾಡಿರೋ ಪಕೋಡನ ತಿನ್ನಕ್ಕೆ ಬರ್ತಾರೆ. ಯಾರ್ಗೆ ಆರೋಗ್ಯ ತೊಂದರೆ ಇರುತ್ತೋ ಆಗ ಆಕಾಶ್ ಪಕೋಡ ತಿಂದು ಎಲ್ರಿಗೂ ಹುಷಾರಾಗುತ್ತೆ.
ಈ ಪಕೋಡ ಎಷ್ಟೊಂದ್ ರುಚಿಯಾಗಿದೆ! ಎಷ್ಟ್ ತಿಂದ್ರೂ ಇನ್ನೂ ತಿನ್ನೋಣ ಅನ್ಸುತ್ತೆ, ಅಷ್ಟೊಂದ್ ಚೆನ್ನಾಗಿದೆ.
ಹಾ, ಸರಿಯಾಗಿ ಹೇಳ್ತಿದ್ಯಾ. ಅದು ಅಲ್ಲದೆ ಈ ಪಕೋಡ ನನ್ನ ಮಗಳ ಆರೋಗ್ಯ ಕೂಡ ಸರಿ ಮಾಡ್ಬಿಡ್ತು. ನಾನ್ ಆಕಾಶ್ಗೆ ತುಂಬಾ ಆಭಾರಿಯಾಗಿದ್ದೀನಿ. ಇಂಥ ಕಷ್ಟ ಸಮಯದಲ್ಲಿ ಅವ್ನ್ ನಮ್ಮ ಊರ್ನವ್ರಿಗೆಲ್ಲ ಎಷ್ಟು ಒಳ್ಳೇದ್ ಮಾಡ್ಬಿಟ್ಟ.
ಊರಲ್ಲಿ ಎಲ್ಲಾ ಜನ್ರು ಆಕಾಶ್ ಪಕೋಡ ವಿಷಯವನ್ನೇ ಮಾತಾಡ್ತಾ ಇದ್ರು. ಇದನ್ನೆಲ್ಲ ನೋಡಿ ಮನೋಜ್ಗೆ ಸಹಿಸಕ್ಕೆ ಆಗ್ತಾ ಇರ್ಲಿಲ್ಲ.
ಈಗ ಈ ಊರ್ನವ್ರಿಗೆಲ್ಲ ಏನಾಗೋಯ್ತು? ಯಾರು ನನ್ನ ಹತ್ರ ತರಕಾರಿನೇ ತಗೋತಾ ಇಲ್ವಲ್ಲ? ಇದೆಲ್ಲ ಆಗಿದ್ದು ಆಕಾಶ್ ಮಾಡ್ತಿರೋ ಪಕೋಡದಿಂದ. ಅನ್ಕೊಂಡಿದ್ದೆ ಒಂದು ಹೊಸ ಅಂಗಡಿ ಮತ್ ಹೊಸ ಮನೆ ಕಟ್ಸೋಣ ಅಂತ. ಆದ್ರೆ ಆ ಪಕೋಡಗಳು ನನ್ನ ಕನ್ಸ್ನೆಲ್ಲ ನುಚ್ಚು ನೂರು ಮಾಡ್ಬಿಡ್ತು. ನಾನೇನಾದ್ರೂ ಒಂದು ಮಾಡ್ಲೇಬೇಕು, ಮಾಡ್ತೀನಿ.
ಮನೋಜ್ ತನ್ ಮನ್ಸಲ್ಲೇ ಏನನ್ನೋ ಪ್ಲಾನ್ ಮಾಡ್ತಾನೆ. ಆಗ ಅವನ ಹತ್ರ ಊರಿನ ಮುಖ್ಯಸ್ಥರು ಬರ್ತಾರೆ.
ಈಗ್ಲಾದ್ರೂ ತರಕಾರಿಗಳನ್ನ ಕಡಿಮೆ ಬೆಲೆಗೆ ಮಾರು ಮನೋಜ್, ಇಲ್ಲಾಂದ್ರೆ ನಿನ್ ಹೊಸ ಅಂಗಡಿ ಮುಳುಗೋಗ್ಬಿಡುತ್ತೆ, ನೋಡ್ತಾ ಇರು. ಆಮೇಲೆ ಹೊರಗಡೆ ಮುಖ ತೋರ್ಸಕ್ಕಾಗಲ್ಲ, ಮತ್ತೆ ನಿಂಗೆ ಬದ್ಲಾಗಕ್ಕೂ ಕೂಡ ಆಗಲ್ಲ. ಊರಿನ ಪರಿಸ್ಥಿತಿ ದಿನಗಳ ಜೊತೆಗೆ ಬದ್ಲಾಗ್ತಾ ಇದೆ. ಹಸುವನ್ನು ಕೂಡ ಆಕಾಶ್ ಈಗ ಸರಿ ಮಾಡಿದಾನೆ. ನೀವು ಸರಿಯಾಗಿ ಹೇಳ್ತಿದ್ದೀರಾ ಮುಖ್ಯಸ್ಥರೇ, ಆದ್ರೆ ಆಕಾಶು ಈ ಜಾದು ಪಕೋಡನ ಹೇಗ್ ತಯಾರು ಮಾಡ್ತಾನೆ? ಅವನಿಗೆ ಒಬ್ರು ಸಮುದ್ರ ರಾಜ ಒಂದು ಪಾತ್ರೆ ಕೊಟ್ರಂತೆ. ಅದರಲ್ಲಿ ಕಲ್ಲುಗಳನ್ನ ಹಾಕಿದ್ರೆ ಅದು ಪಕೋಡ ಆಗಿ ಬದಲಾಗುತ್ತಂತೆ. ಅದು ಅಲ್ಲದೆ ಅದಕ್ಕೆ ಎಣ್ಣೆ ಹಾಕೋ ಅವಶ್ಯಕತೆ ಏನೂ ಇಲ್ಲ. ನಾನ್ ಯೋಚಿಸ್ತಾ ಇದ್ದೀನಿ, ಊರ್ನವ್ರನ್ನೆಲ್ಲ ಒಂದು ಮಾತು ಕೇಳಿ ಈ ಊರ್ಗೆ ಪಕೋಡ ಊರಂತ ಹೆಸರಿಡೋಣ ಅಂತ. ಅದು ಅಲ್ದೆ ನಮ್ಮನ್ನ ಪಕೋಡ ತಾನೇ ಜೀವಂತವಾಗಿಟ್ಟಿರೋದು. <laughs>
ಅಷ್ಟ್ ಹೇಳಿ ಅವರು ಅಲ್ಲಿಂದ ಹೊರಟೋಗ್ಬಿಡ್ತಾರೆ. ಆಕಾಶ್ ತನ್ನ ಅಂಗಡಿನ ಕ್ಲೋಸ್ ಮಾಡೋ ಅಷ್ಟ್ರಲ್ಲಿ ಮನೋಜ್ ಅಲ್ಲಿಗೆ ಬಂದ್ಬಿಡ್ತಾನೆ.
ಆಕಾಶ್, ನಾನ್ ಈಗ ತಾನೇ ನೋಡ್ದೆ, ಸಮುದ್ರ ತೀರದಲ್ಲಿ ಒಂದ್ ಮಗು ಸಿಕ್ಕಾಕೊಂಡಿದೆ. ನನಗೆ ಈಜಕ್ ಬರಲ್ಲ, ಅದ್ ನೀನ್ ಕಾಪಾಡ್ತೀಯ ಅವನ್ನ? ಏನು? ಸರಿ, ನಾನೀಗ್ಲೇ ಹೋಗ್ತೀನಿ.
ಆಕಾಶ್ ತಕ್ಷಣ ಸಮುದ್ರದ ಹತ್ರ ಹೋಗ್ತಾ ಇರ್ತಾನೆ. ಮತ್ತೆ ಇಲ್ಲಿ ಮನೋಜ್ ತನ್ನಿಂದ ತಾನೇ ಮಾತಾಡ್ಕೊಳ್ತಾನೆ.
ಇವ್ ನಿಜವಾಗ್ಲೂ ಮುಟ್ಟಾಳ ಆಗ್ಬಿಟ್ಟ. ನಾನೀಗ ಅವನ ಅಂಗಡಿಯಿಂದ ಆ ಪಾತ್ರೆ ಕಳ್ತನ ಮಾಡ್ತೀನಿ. ಆಮೇಲೆ ಯಾರು ಮಾಡ್ತಾರೆ ಜಾದೂ ಪಕೋಡ ನಾನು ನೋಡ್ತೀನಿ.
ಮನೋಜ್ ಆ ಪಾತ್ರೆನ ತಗೊಂಡು ತಲೆ ಮೇಲೆ ಇಟ್ಕೊಂಡು ಹೋಗ್ತಾನೆ. ಆಗ ಅವನಿಗೆ ಅಲ್ಲಿ ಒಂದು ಬೆಳಕು ಕಾಣಿಸ್ಕೊಳ್ಳುತ್ತೆ. ಆಗ ಅವನ್ ತಲೆ ಮೇಲಿರೋ ಪಾತ್ರೆ ಕೆಳಗಡೆ ಬಿದ್ಬಿಡುತ್ತೆ.
ಈ ಇದೆಂತ ಬೆಳಕು?
ಆಗ ಅಲ್ಲಿ ಸಮುದ್ರದ ಲೋಕದ ರಾಜ ಪ್ರತ್ಯಕ್ಷ ಆಗ್ತಾನೆ.
ನಿನ್ನ ನೀನು ಸಮಾಧಾನ ಮಾಡ್ಕೋ, ಮತ್ತೆ ನೋಡು ನಾನ್ ನಿನಗೇನ್ ತೋರಿಸ್ತೀನಿ ಅಂತ. ಒಂದು ಮಗು ಇತ್ತು, ಅದು ಕೆರೆ ಬೈಲಲ್ಲಿ ವಾಸ ಮಾಡ್ತಾ ಇತ್ತು. ಅವನು ಹಗ್ಲು ರಾತ್ರಿ ಜನಗಳಿಗೆ ಸಹಾಯ ಮಾಡ್ತಾನೆ ಇದ್ದ. ಅಜ್ಜಿ, ಕೊಡಿ ಇಲ್ಲಿ, ನಾನ್ ನಿಮ್ ಭಾರಗಳನ್ನ ಹೊರ್ತೀನಿ. ಅವನು ಆ ಅಜ್ಜಿಗೆ ಸಹಾಯ ಮಾಡ್ತಾನೆ. ಆ ಅಜ್ಜಿಯ ಭಾರವಾದ ವಸ್ತುನ ಅವ್ರ ಮನೆ ತನಕ ತಲುಪಿಸ್ತಾನೆ. ಅವನತ್ರ ತಿನ್ನೋದಕ್ಕೆ ಊಟ ಕೂಡ ಇರ್ಲಿಲ್ಲ. ಎಷ್ಟೊಂದು ದಿನಗಳು ಅವನು ಸಮುದ್ರ ತೀರದಲ್ಲಿ ನಿಂತ್ಕೊಂಡೇ ಇದ್ದ.
ಏನು ತಿಂದೇನೆ. ಮಾತಾಡೋಕೆ ಯಾರೂ ಸಿಗ್ಲಿಲ್ಲ ಅಂದಾಗ ಅವನು ನಾಯಿಗಳ ಹತ್ರ ಮಾತಾಡ್ತಾ ಇದ್ದ. ಆದ್ರೆ ಆ ಮಗು ಯಾವಾಗ್ಲೂ ನಗ್ತಾನೇ ಇತ್ತು. ಇವತ್ ನನ್ಗೆ ತಿನ್ನೋದಕ್ಕೆ ತುಂಬಾನೇ ಊಟ ಸಿಕ್ತು. ಆದ್ರೆ ನಾನು ಒಬ್ನೇ ತಿಂದು ಯಾಕೆ ನನ್ನ ಹೊಟ್ಟೆ ತುಂಬಿಸ್ಕೊಳ್ಳಿ? ನಾನಿವತ್ತು ನನ್ನ ಗೆಳೆಯರ ಜೊತೆ ಊಟನ ಹಂಚ್ಕೊಳ್ತೀನಿ. ಅಷ್ಟೊಂದ್ ಜೋರಾಗಿ ಮಳೆ ಇದ್ರೂ ಕೂಡ ಅವನ ಹತ್ರ ಛತ್ರಿ ಕೂಡ ಇರ್ಲಿಲ್ಲ. ಆದ್ರೆ ಅವನು ಯಾವತ್ತೂ ಬೇಜಾರಾಗಿದ್ದು ನಾನು ನೋಡ್ಲೇ ಇಲ್ಲ. ಮತ್ತೆ ಯಾರಾದ್ರೂ ಊರ್ನವ್ರಿಗೆ ಸಹಾಯ ಮಾಡ್ಬೇಕು ಅಂದ್ರೆ ಅವನಿಲ್ಲ ಅಂದಿದ್ದು ನಾನ್ ನೋಡೇ ಇಲ್ಲ. ಒಂದಿನ ಮುಖ್ಯಸ್ಥರು ಅವನ್ನ ನೋಡ್ತಾರೆ, ಅದು ಜೋರಾದ ಮಳೆಯಲ್ಲಿ. ಪುಟ, ನೀನ್ ಇಲ್ಲೇನ್ ಮಾಡ್ತಾ ಇದೀಯಾ? ನಾನು ಊರವ್ರ ಬಾಯಲ್ಲಿ ನಿನ್ ಬಗ್ಗೆ ತುಂಬಾನೇ ಕೇಳ್ಪಟ್ಟಿದ್ದೀನಿ. ನೀನ್ ಊರ್ನವ್ರಿಗೆ ತುಂಬಾ ಸಹಾಯ ಮಾಡ್ತೀಯಂತೆ. ನನ್ನ ಹತ್ರ ಮನೆ ಇಲ್ವಲ್ಲ ಮುಖ್ಯಸ್ಥರೇ, ಮತ್ತೆ ನನಗಂತ ಯಾರೂ ಕೂಡ ಇಲ್ಲ. ಅದಕ್ಕೆ ನಾನು ಊರವ್ರಿಗೆ ಸಹಾಯ ಮಾಡ್ತಿರ್ತೀನಿ. ಹಾಗ್ಯಾಕೆ ಹೇಳ್ತಿದ್ಯಾ ನಿನ್ಗೆ ಯಾರೂ ಇಲ್ಲ ಅಂತ? ನಾನಿಲ್ವಾ? ನನ್ನ ನಿನ್ನ ತಂದೆ ಅನ್ಕೋ ಪುಟ್ಟ. ಸರಿ ಹೇಳು ನನಗೆ, ನಿನಗೆ ಏನ್ ತಿನ್ನೋದಕ್ಕಿಷ್ಟ ಅಂತ? ಹಾ, ನನಗೆ ಪಕೋಡ ಅಂದ್ರೆ ತುಂಬಾ ತುಂಬಾ ಇಷ್ಟ. ಈ ಕತೆ ಆಕಾಶ್ದು. ಅವನ ಹತ್ರ ಏನೂ ಕೂಡ ಇರ್ಲಿಲ್ಲ. ಆದ್ರೆ ಏನೇ ಇದ್ರೂ ಅದ್ರಲ್ಲೂ ಕೂಡ ಅವನ್ ಜನರಿಗೆ ಸಹಾಯ ಮಾಡ್ತಾ ಇದ್ದ. ಆದ್ರೆ ನೀನು ಇದೀಯಾ, ನಿನ್ನ ಹತ್ರ ಎಲ್ಲ ಕೂಡ ಇದೆ, ಆದ್ರೂ ಯಾರಿಗೂ ಸಹಾಯ ಮಾಡ್ತಾ ಇಲ್ಲ. ನನ್ನ ಕ್ಷಮಿಸ್ಬಿಡಿ ಮಹಾರಾಜ್ರೇ. ಇನ್ಮುಂದೆ ಎಲ್ಲರ ಹೊಲದಲ್ಲೂ ಚೆನ್ನಾಗಿ ಬೆಳೆ ಬೆಳೆಯುತ್ತೆ. ಯಾವಾಗೆಲ್ಲ ಈ ಊರಿಗೆ ಮಳೆ ಬರುತ್ತೋ ಅವಾಗೆಲ್ಲ ನಿನ್ನ ಹೊಲ ಹಾಳಾಗುತ್ತೆ, ನಿನ್ನ ಸಂಪತ್ತೆಲ್ಲ ನಷ್ಟ ಆಗುತ್ತೆ. ಆದ್ರೆ ಊರ್ನವ್ರ ಹೊಲದಲ್ಲಿ ಬೆಳೆ ಬಂಗಾರದಂಗಾಗುತ್ತೆ.
ಮನೋಜ್ ನಿರಾಶೆಯಿಂದ ಅಲ್ಲಿಂದ ಹೊರಟೋಗ್ತಾನೆ. ಇಲ್ಲಿ ಆಕಾಶ್ ತನ್ನ ಅಂಗಡಿಗೆ ವಾಪಸ್ ಬರ್ತಾನೆ ಮತ್ತೆ ಪಕೋಡ ವ್ಯಾಪಾರನ ಶುರು ಮಾಡ್ತಾನೆ. ಮತ್ತೆ ಮುಖ್ಯಸ್ಥ ಊರಿನ ಜನರು ಒಪ್ಗೆ ತಗೊಂಡು ಕೆರೆಬೇಲ್ ಅಂತಿದ್ದ ಊರಿನ ಹೆಸರನ್ನ ಪಕೋಡ ಊರು ಅಂತ ಹೆಸರಿಡ್ತಾರೆ.
Koo Koo T V.